ಒಂದು ಲೆಟರ್ ಬಂದಿದೆ ಆ ಲೆಟರ್ ಮೇಲೆ ನಾವು ಬಾಗವಾಡಿ ಪೊಲೀಸ್ ಸ್ಟೇಷನ್ದಲ್ಲಿ ಒಂದು ಕೇಸ್ ಅದರಲ್ಲಿ ಹೆಸ್ರದಲ್ಲಿ ಯಾವುದು ಹೆಸರು ಮೆನ್ಷನ್ ಮಾಡಿಲ್ಲ ಅದು ಬೈ ನೇಮ್ ಯಾವುದು ಹೆಸರು ಮೆನ್ಷನ್ ಮಾಡಿಲ್ಲ ಅದ್ರ ಫುಟೇಜ್ ನಾವು ನೋಡ್ತೀವಿ ಫೋಟೇಜ್ ಅಲ್ಲಿ ಯಾರು ಯಾರು ಇನ್ವಾಲ್ವ್ಮೆಂಟ್ ಯಾರು ಕಾಣ್ತಾ ಇದೆ ಅವ್ರ ಮೇಲೆ ನಾವು ಕೇಸಲ್ಲಿ ನಾವು ಸೇರಿಸ್ತೀವಿ ಮತ್ತು ಅವ್ರ ಮೇಲೆ ನಾವು ಆಕ್ಷನ್ ತಗೊಳ್ತೀವಿ ರಾತ್ರಿ ಸಿಟಿರ ಸಂಬಂಧಪಟ್ಟೆ ಸಾಕಷ್ಟು ಗಂಭೀರ ಆರೋಪ ಮಾಡ್ತಾ ಇದ್ದಾರೆ ಮಾಡೋಕ್ಕೆ ಪ್ರಯತ್ನ ಮಾಡಿದ್ರು ಅದರ ಬಗ್ಗೆ ನೀವು ನಗರ ಪೊಲೀಸ್ ಆಗ್ತಾ ಇದೆ ಸೊ ಅದು ಅದು ಕೂಡ ನಾನು ಈಗ ನಾನು ಹೇಳ್ತೀನಿ ನಿಮಗೆ ಗೊತ್ತಿದೆ ಸ್ವಲ್ಪ ಒಳ್ಗರಿಗೆ ಕೌನ್ಸಿಲ್ ಒಗ್ಗರಿಗೆ ಕೂಡ ಸ್ವಲ್ಪ ಕಡಿಮೆ ಆಗಿದೆ ಸ್ವಲ್ಪ ಗಲಟೆ ಆಗಿದೆ ಮತ್ತೆ ಆ ಕೇಸ್ ಬಾಗೋಟೆ ಸ್ಟೇಷನ್ನಲ್ಲಿ ಸ್ಟೇಷನ್ ಆಗಿದೆ ಆದರೆ ನಮ್ಮ ಇಂಟೆಲಿಜೆನ್ಸ್ ಪ್ರಕಾರ ಅದು ಬಾಗೋಡಿ ಪೊಲೀಸ್ ಸ್ಟೇಷನ್ನಲ್ಲಿ ನಾವು ಕರ್ಕೊಂಡು ಹೋದರೆ ಬಹುಶಃ ಯಾವುದು ಬೇರೆ ಇಶ್ಯೂ ಮತ್ತು ಆಗ್ಬೋದು ಅಂತ ಅದಕ್ಕೆ ನಾವು ಆವತ್ತು ಕನಪುರ್ ಪೊಲೀಸ್ ಸ್ಟೇಷನ್ಗೆ ಕರ್ಕೊಂಡು ಹೋಗೋಣ ಅಂತ ಡಿಸಿಷನ್ ತೊಗೊಂಡಿದ್ವಿ ಅಲೆ ಸ್ವಲ್ಪ ಸೇಫ್ ಆಗುತ್ತೆ ಅಂತ ಆಮೇಲೆ ಮತ್ತೆ ಏನು ಜನ ಅಲೆ ಬಂದು ಜನ ಭಾಳ ಜನ ಸೇರಿದ್ದಾರೆ ಮತ್ತು ಸ್ವಲ್ಪ ಸ್ಟೇಷನದಲ್ಲಿ ಕೂಡ ನಿಮ್ಮ ಮುಂದೆ ನೀವು ನೋಡಿದ್ರಿ ನೋಡಿದ್ರಿ ಸ್ವಲ್ಪ ಘಟನೆ ಆಗಿದೆ ಮತ್ತು ಆವಾಗ ಮತ್ತು ಇನ್ನೊಂದು ಮಾಹಿತಿ ಬಂದಿದೆ ಮತ್ತು ಸಿಟಿ ಕರೆಯಿಂದ ಮತ್ತು ಏನೂ ಜನ ಬರ್ತಾ ಇದ್ದಾರೆ ಆಲೆ ಮತ್ತು ಆ ಅಕ್ಕಪಕ್ಕ ಊರಿಂದ ಕೂಡ ಜನ ಸೇರಲಿಕ್ಕೆ ಪ್ರಯಾಣ ಮಾಡ್ತಾಯಿದರೆ ಮತ್ತು ನಮಗೆ ಏನು ಮಾಹಿತಿ ಬಂದಿದೆ ಕ್ಯಾನ್ ಬಿಕಮ್ ರೈಟ್ ಲೆಕ್ ಸಿಚುವೇಶನ್ ಯಾಕಂದರೆ ಏರ್ ಗುಂಪು ಜನ ಸೇರಬಹುದು ಅಂತ ಹಾಗಾಗಿ ಮತ್ತೆ ನಾವು ಸಿಟಿ ರವಿ ಸೇಫ್ ಸೇಫ್ಟಿ ಸಲುವಾಗಿ ನಾವು ಅದು ದೃಷ್ಟಿಯನ್ನು ತೊಗೊಂಡ್ವಿ ಬೇರೆ ಕಡೆಗೆ ಕರ್ಕೊಂಡು ಹೋಗೋಣ ಸೊ ಸೊ ಅದರಲ್ಲಿ ಮತ್ತೆ ನಾನು ಆಯೋ ಜೊತೆಗೆ ನಾನು ಕಲಿಸಿದ್ವಿ ಅವರು ಹೋಗುವಾಗ ಮತ್ತೆ ಹಿಂದೆಯಿಂದ ಅವರು ವೆಹಿಕಲ್ಸ್ ಇದ್ರೆ ಯಾರು ಅವರು ಅಂತ ಅವ್ರಿಗೆ ಗೊತ್ತಿಲ್ಲ ಸೊ ಅವರ ಪ್ರಕಾರ ಬಹುಶಃ ಯಾರ ಯಾರು ಅವ್ರಿಗೆ ಅಟ್ಯಾಕ್ ಮಾಡ್ಬೋದು ಅಂತ ಹಾಗೆ ಎತ್ತಿಕೊಂಡು ಅವರು ಮತ್ತೆ ಇನ್ನು ಮುಂದೆ ಅವರು ಹೋಗ್ತಾ ಇದ್ದಾರೆ ಈಗ ಅವರು ನಿಮ್ಮ ಮ್ಯಾಗೆ ಆರೋಪ ನಮ್ಮ ಸ್ಟೋನ್ ಕಷ್ಟ ಕರ್ಕೊಂಡು ಹೋದರು ಕಬ್ಬಿನ ಗದ್ದೆಗೆಲ್ಲ ಕರ್ಕೊಂಡು ಹೋದರು ಅದ್ರ ಬಗ್ಗೆ ಆ ಬಗ್ಗೆ ನಾನು ಹೇಳ್ತೀನಿ ಅಂದರೆ ಏನಾಗಿದೆ ಆವಾಗ ಸಿ ನನ್ನ ಆಯೋ ಜೊತೆಗೆ ಇದ್ದಾರೆ ಅವರು ದೂರಿಂದ ಅವರು ನೋಡ್ತಾ ಇದ್ದಾರೆ ಹಾಂ ಅದು ವೆಹಿಕಲ್ ಲೈಟ್ಸ್ ನೋಡ್ತಾ ಇದ್ದಾರೆ ಯಾರು ಇದ್ದಾರೆ ಅಂತ ಅವ್ರಿಗೆ ಗೊತ್ತಿಲ್ಲ ಸೊ ಅವ್ರಿಗೆ ಕೂಡ ಸ್ವಲ್ಪ ಅದು ಭಯ ಬಂದಿದೆ ಬಹುಶಃ ಮತ್ತೆ ಇನ್ನೊಂದ್ ಸತೀಸ್ ಮೇಲೆ ಈ ತರ ಅಟ್ಯಾಕ್ ಬರ್ತಾ ಇದ್ರೆ ಅಂತ ಸೊ ಆಯಿತು ನಾವು ಸ್ವಲ್ಪ ಬೇರೆ ಕಡೆಗೆ ಹೋಗೋಣ ನಾವು ಸ್ವಲ್ಪ ಈ ಥರ ಸ್ಟೆಪ್ಸ್ ತಗೋಣ ಅಂತ ಅದು ಅವ್ರ ಮನಸ್ಸಲ್ಲಿ ಬಂದಿದೆ ಆ ಥರ ನಾವು ಈ ಥರ ನಾವು ಈ ಬೇರೆ ಬೇರೆ ಒಡಿಶಾ ನಾವು ಆ ಕರೆ ಆ ಥರ ಕರ್ಕೊಂಡು ಹೋಗಿದ್ರು ಏನೂ ಇಲ್ಲ ಅವರ ಸೇಫ್ಟಿ ಮತ್ತೆ ಸೆಕ್ಯೂರಿಟಿ ಸಲುವಾಗಿ ಆ ಥರ ಆಗಿದೆ ಅವ್ರಲ್ಲಿ ಇಳಿಸಿರುವ ಸ್ಥಳ ರಹಸ್ಯ ಆಗಿರಬೇಕು ಮತ್ತೆ ಯಾರು ಅಲ್ಲಿ ಬರಬಾರದು ಅನ್ನೋ ಕಾರಣಕ್ಕೆ ಅವರೆಲ್ಲ ಬೇರೆ ಬೇರೆ ಕಡೆ ಅವ್ರ ಸೇಫ್ಟಿ ಸೇಫ್ಟಿ ಸಲುವಾಗಿ ನಾವು ಮಾಡಿದ್ದೇವೆ

ನನಗೆ ಏನು ನೋಡಿಲ್ಲ ನನಗೆ ನೀವು ಸ್ವಲ್ಪ ಸಬಿಟ್ ಮಾಡಿ ಮತ್ತೆ ಜೇಲ್ ಗೆ ನಾನು ಹೇಳ್ತೀನಿ ಮತ್ತೆ ನನ್ನ ಕರೆ ಕೂಡ ಏನ್ ಆಕ್ಷನ್ ಮಾಡಬೇಕಾಗಿದೆ ನಾನು ಮಾಡ್ತೀನಿ ಹೌದು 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 ಮೊನ್ನೆ ಒಂದು ಕೇಸ್ ರಿಸರ್ ಆಗಿದೆ ಯಾರ ಆರೋಪಿ ಹೊರಗಡೆಯಿಂದ ಒಂದು ಮೊಬೈಲ್ ಅವರು ಸೊ ಆ ಪ್ರಕಾರ ಕೂಡ ಒಂದು ಕೇಸ್ ರೆಜಿಸ್ಟರ್ ಮಾಡಿದ್ವಿ ನೋಡ್ರಿ ಇಲ್ಲ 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 ಜೈಲಲ್ಲಿ ಅಂದರೆ ಜೈಲ್ ಸ್ಟಾಫ್ ಇದ್ದಾರೆ ನಾವು ಅಂದರೆ ಯಾವಾಗ ಅವರು ನಮ್ಮ ಸಹಾಯ ಅವರು ಕೇಳ್ತಾ ಇದ್ರೆ ಆವಾಗ ನಾವು ಸಹಾಯ ನಾವು ಕೊಡ್ತಾ ಇದ್ವಿ ಯಾವಾಗ ನಮಗೆ ಸ್ವಲ್ಪ ಗುಪ್ತ ಮಾಹಿತಿ ಬಂದರೆ ಜೇಲ್ನಲ್ಲಿ ಈ ಥರ ಇಲ್ಲಿಗೆಲ್ಲ ಆ್ಯಕ್ಟಿವಿಟೀಸ್ ನಡೀತಾ ಇದ್ದರೆ ಆವಾಗ ನಾವು ಹೋಗ್ತೀವಿ ರೇದ್ ಮಾಡ್ತೀವಿ ಅರೆ ಜೇಲ್ ಆಲ್ರೆಡಿ ಏನೇನು ನಡೀತಾ ಇದೆ ಅದು ಎಲ್ಲ ಅವ್ರ ಜವಾಬ್ದಾರಿ ಇದೆ ನಮ್ಮ ಜವಾಬ್ದಾರಿ